ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಯೇಸುವಿನ ನಾಮದಲ್ಲಿ ನಾನು ಈ ದಿನದಲ್ಲಿ ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದೀನಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರು ಕರ್ತನಾದ ಯೇಸುವಿನಲ್ಲಿ ನೀವು ಆಶೀರ್ವದಿಸಲ್ಪಟ್ಟವರಾಗಿ ಸಕಲ ವಿಷಯದಲ್ಲೂ ಆತನು ನಿಮಗೆ ಮೇಲಾದ ಕಾರ್ಯಗಳನ್ನು ಮಾಡಲು ಆತನು ಶಕ್ತನಾಗಿದ್ದಾನೆ. ಪ್ರಿಯರಾದವರೇ, ನೀವು ಯಾವುದಕ್ಕೂ ಹೆದರಬೇಡಿ. ದೇವರು ನಿಮ್ಮ ಮಧ್ಯದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ದೇವರೇ, ಆಶೀರ್ವಿಸಲ್ಪಟ್ಟ ಈ ಒಳ್ಳೆ ಸಮಯಗಳಿಗಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದೀವಿ. ಈ ನಿನ್ನ ಮಕ್ಕಳನ್ನ ಸ್ವಾಮಿ, ತಂದೆಯಾದ ದೇವರ ವಾಕ್ಯದಿಂದಲೂ ಸ್ವಾಮಿ, ನಿನ್ನ ಮಹಿಮೆಯಿಂದಲೂ ನಿನ್ನ ಪ್ರಭಾವದಿಂದಲೂ ಸ್ವಾಮಿ, ಈ ಮಕ್ಕಳನ್ನು ದೇವರೇ ಕಟ್ಟಿ ಎಬ್ಬಿಸುವುದಕ್ಕಾಗಿ ಈ ವಾಕ್ಯ ಈ ಮಕ್ಕಳ ಹೃದಯದಲ್ಲಿ ಕಾರ್ಯಗಳನ್ನು ಮಾಡು, ಇವರ ಜೀವಿತವನ್ನು ಬದಲಾಯಿಸಲಿ ಯೇಸುವಿನ ನಾಮದಲ್ಲಿ. ಆಮೇನ್. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Okay, praise the Lord. ದೇವರಿಗೆ ಕೋಟಿ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಈ ದಿನದ ವಾಕ್ಯದ ಏನಂದರೆ, ನೀತಿವಂತನಿಗೆ ಆಶೀರ್ವಾದ ಎಂದಿಗೂ ತಪ್ಪುವುದೇ ಇಲ್ಲ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಪ್ರಿಯರಾದವರೇ, ನೀತಿವಂತರು ಅಂತ ಹೇಳಿಕೊಂಡು ಈ ಲೋಕದಲ್ಲಿ ಬಹಳ ಜನ ಏನ್ ಮಾಡ್ತಾ ಇದಾರೆ, ಜೀವನ ಮಾಡ್ತಾ ಇದಾರೆ. ಆದ್ರೆ ಅವ್ರಿಗೆ ನೀತಿಯಾದ ಕಾರ್ಯಗಳಿಲ್ಲ, ಬಹಳ ಅನೀತಿವಾದ ಕಾರ್ಯಗಳು. ಆ, ಏನ್ ಮಾಡ್ತಾ ಇದಾರೆ, ಬೇರೆ ಅನೀತಿವಾದ ಕಾರ್ಯಗಳನ್ನ ಇಟ್ಟುಕೊಂಡು ತಮ್ಮ ಒಂದು ಕಮ್ಯುನಿಟಿನ ಕಟ್ಟಿಕೊಂಡು, ತಮ್ಮ ಒಂದು ಕಮ್ಯುನಿಟಿಯನ್ನ ಕಟ್ಟಿಕೊಂಡು ತಮ್ಮ ಒಂದು ಪರಿಸರನ ಏನ್ ಮಾಡ್ತಾ ಇದಾರೆ, ಅವ್ರು ಮಾತ್ರ ಉದ್ಧಾರ ಮಾಡಿಕೊಂಡು ಅನೇಕರು ಏನ್ ಮಾಡ್ತಾ ಇದಾರೆ, ತಮ್ಮನ್ನ ತಾವೇ ನೀತಿವಂತರಾಗಿ ತೋರ್ಪಡಿಸ್ಕೊಳ್ತಾ ಇದಾರೆ. ಆದರೆ ಪ್ರಿಯರಾದವರೇ, ನಾವು ವಾಕ್ಯದಲ್ಲಿ ನೋಡುವ ಪ್ರಕಾರ ನೀತಿವಂತನು ಹೇಗೆ ಆಶೀರ್ವಾದ ಹೊಂದುತ್ತಾನೆ? ನೀತಿವಂತನಿಗೆ ಬರುವಂತ ಅನೇಕ ಕಷ್ಟಗಳು ನಷ್ಟಗಳಾಗಿದ್ರು ಕರ್ತನು ಅವನ ಮಧ್ಯದಲ್ಲಿ ಇದ್ದು ಅವನನ್ನು ಆಶೀರ್ವದಿಸ್ತಾರೆ. ಪ್ರಿಯರಾದವರೇ, ನೋಡಿ, ವಾಕ್ಯದಲ್ಲಿ ನೋಡುವ ಪ್ರಕಾರ ದೇವರು ಅಬ್ರಹಾಮನನ್ನ ಆಶೀರ್ವಾದ ಮಾಡಿದ ಮೇಲೆ ಈಸಾಕು ಯಾಕೋಬು ಬಂದ್ರು. ಆದ್ರೆ ಈಸಾಕನು ಕೂಡ ನೀತಿವಂತನಾಗಿ ಬದುಕದ. ಯಾಕೋಬು ಅಬ್ರಹಾಮನ್ ಇಟ್ಟಿದಂತ ಒಳ್ಳೆ ಆಸ್ತಿ ಸಂಪತ್ತುಗಳಿದ್ರು ದೇವರ ವಾಗ್ದಾನಕ್ಕೆ ಅನುಸಾರವಾಗಿ ಅವನು ಜೀವನ ಮಾಡ್ದ. ತಂದೆ ಮನೆಯಲ್ಲಿದ್ದಂಥ ಆಸ್ತಿ ಸಂಪತ್ತಲ್ಲಿ ಅವನೇನು ದೊಡ್ಡದಾಗಿ ಅವನು ಏ ಹಂಗೆ ಹೀಗೆ ಅಂತ ಅವನು ಹೇಳಿ ಏನು ಹೇಳಿಲ್ಲ. ಆದರೆ ದೇವರಿಗೆ ಅವನು ಭಯಪಟ್ಟು ಜೀವನ ಮಾಡುವನಾಗಿದ್ದ. ಅದೇ ರೀತಿಯಾಗಿ ಯಾಕೋಬು ಕೂಡ ಈಸಾ ಏನ್ ಮಾಡ್ದ, ದೇವರಿಗೆ ಭಯಭಕ್ತಿಯಿಂದಲೂ ಅವನು ಜೀವನ ಮಾಡುವನಾಗಿದ್ದ. ಪ್ರಿಯರಾದವರೇ, ಯಾಕಂತ ಹೇಳ್ತಾರೆ ಅಂದ್ರೆ, ನೀತಿವಂತರಾಗಿ ಜೀವನ ಮಾಡುವಾಗ ಪ್ರತಿಯೊಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಾವು ಎದುರುಗೊಳ್ಳಬೇಕಾಗಿದೆ.
ನೀವು ಒಳ್ಳೆಯದನ್ನ ಮಾಡೋಕ್ಕೆ ಹೋದರೆ ಅದಕ್ಕೇನಾದರೂ ಒಂದು ಟೀಕೆಯನ್ನು ಮಾಡ್ತಾರೆ. ಒಳ್ಳೆಯದನ್ನು ಮಾಡಿ ಅಲ್ಲಿ ಏನಾದರೂ ಮಾತಾಡಕ್ಕೆ ಹೋದರೆ ನಿನಗೆ ಬುದ್ಧಿ ಇಲ್ಲ, ದೇವರ ಸನ್ನಿಧಾನದಲ್ಲಿ ಕುಳಿತುಕೊಂಡಿಲ್ಲ, ಪ್ರಾರ್ಥನೆ ಮಾಡಿಲ್ಲ, ಈ ರೀತಿಯಾದ ನಾನೇ ರೀತಿಯಾದ ಟೀಕೆಗಳನ್ನು ಮಾಡಿ ಒಬ್ಬ ಮನುಷ್ಯನನ್ನು ಯಾವಾಗಲೂ ಕೆಳಗಡೆ ಏನು ಮಾಡ್ತಾರೆ, ಅವನನ್ನು ತುಳಿಬೇಕಂತ ಇರ್ತಾರೆ. ಆದರೆ ಪ್ರಿಯರಾದವರೇ, ವಾಕ್ಯ ಹೇಳುವುದೇನೆಂದರೆ ನೀತಿವಂತನನ್ನ ದೇವರು ಆಶೀರ್ವಾದ ಮಾಡೇ ಮಾಡ್ತಾರೆ. ಅದಕ್ಕಾಗಿಯೇ ನೋಡಿ, ಜ್ಞಾನೋಕ್ತಿಗಳು ಹತ್ತನೇ ಅಧ್ಯಾಯ ಅದರಲ್ಲಿ ಇಪ್ಪತ್ತೆರಡನೇ ವಾಕ್ಯ ಹೇಳ್ತದೆ, ಯೆಹೋವನ ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನ ಕೂಡಿಸುವುದು ಇಲ್ಲ. ದೇವರು ನೀತಿವಂತನನ್ನ ಆಶೀರ್ವಾದ ಮಾಡಿದಾಗ ಅದರಲ್ಲಿ ವ್ಯಸನ ಇರೋದಿಲ್ಲ, ಅದರಲ್ಲಿ ಟೀಕೆ ಟಿಪ್ಪಣಿಗಳಿರೋದಿಲ್ಲ, ಅದರಲ್ಲಿ ಅನೇಕರು ನಿಮ್ಮನ್ನ ಕೈ ತೋರಿಸಿ ನಿಮ್ಮನ್ನು ಹಾಗೆ ಹೀಗೆ ಅಂತ ಹೇಳಕ್ಕಾಗೋದಿಲ್ಲ. ಮನುಷ್ಯರು ಕೆಲವು ಸಮಯದಲ್ಲಿ ಸಹಾಯಗಳನ್ನು ಮಾಡಿ ನಾನಾ ರೀತಿಯಾದ ಟೀಕೆ ಟಿಪ್ಪಣಿಗಳಿಂದಲೂ ನಾನಾ ರೀತಿಯ ಕ್ರಿಟಿಸೈಸ್ ಮಾಡೋದ್ರಿಂದಲೂ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ದೇವ ಯೆಹೋವನು ಆಶೀರ್ವಾದವು ಭಾಗ್ಯದಾಯಕವು, ಅದರಲ್ಲಿ ವ್ಯಸನವು ಕೂಡಿಸುವುದಕ್ಕಾಗೋದಿಲ್ಲ. ಹೌದು ಪ್ರಿಯರಾದವರೇ, ನೀವು ನೇರಾಗಿ, ನೀವಾಗಲಿ ನಾನಾಗಲಿ ನೇರಾಗಿ ದೇವರ ಬಳಿಯಿಂದ ಆಶೀರ್ವಾದಗಳನ್ನು ಪಡ್ಕೊಳ್ಳೋದಕ್ಕೆ, ಆತನ ಬಳಿಯಿಂದ ನಾವೇನು ಮಾಡಬೇಕು, ಸಕಲ ಕಾರ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಯಾವಾಗಲೂ ನಾವು ಸಿದ್ಧರಾಗಿರುವಾಗ ನಿಶ್ಚಯವಾಗಲೂ ದೇವರು ನಮ್ಮನ್ನ ಏನ್ ಮಾಡ್ತಾರೆ, ನೀತಿವಂತನಾಗಿ ನಾವು ಜೀವನ ಮಾಡುವಾಗ ಅಂತ ಕಾರ್ಯದಲ್ಲಿ ದೇವರು ನಮ್ಮನ್ನ ಮುನ್ನಡೆಸ್ತಾರೆ. ನೋಡಿ, ಅದಕ್ಕೆ ವಾಕ್ಯ ಹೇಳ್ತದೆ, ಅದೇ ಹತ್ತನೇ ಅಧ್ಯಾಯ ಆರನೇ ವಾಕ್ಯ ಹೇಳ್ತದೆ, ಶಿಷ್ಟನ ತಲೆಯ ಆಶೀರ್ವಾದ ನೆಲೆ. ಶಿಷ್ಟನ ಆಶೀರ್ವಾದ ನೆಲೆ, ನೀತಿವಂತನ ಆಶೀರ್ವಾದ ನೆಲೆಯಾಗಿರ್ತದೆ. ಆದರೆ ಕೊಡುವರು, ಸಹಾಯ ಮಾಡುವರು ಬಿಟ್ಟು ಹೋಗ್ಬಿಡ್ತಾರೆ. ಕೊಡೋದಿಲ್ಲ ಅಂತ ನಾನಾ ರೀತಿಯಾದ ಟೀಕೆ, ತಪ್ಪಾದ ಕಾರ್ಯಗಳನ್ನು ಹೇಳಿ ಆ ಮನುಷ್ಯನನ್ನು ಹೊರ ಹಾಕ್ತಾರೆ. ಆದರೆ ಪ್ರಿಯರಾದವರೇ, ನಮ್ಮ ದೇವರು ಹೇಳ್ತಾರೆ, ಶಿಷ್ಟನ ಆಶೀರ್ವಾದ, ನೀತಿವಂತನ ಆಶೀರ್ವಾದ ಅದೇನಾಗಿರ್ತದೆ, ನೆಲೆಯಾಗಿ ಇರುವಂಥದ್ದು ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ನೋಡಿ, ಶಿಷ್ಟನ ಭೂಷಣ ಬಹು ಬಲಸ್ಪಂದನವಾಗಿರುತ್ತದೆ. ದೇವರು ಒಬ್ಬ ಶಿಷ್ಟನ ಆಶೀರ್ವಾದಿಸಿದಾಗ ಅವನು ಬಲಿಷ್ಠನಾಗಿ ಬೆಳೆಯುವನಾಗಿರ್ತಾನೆ. ಆದ ಕಾರಣ ಪ್ರಿಯರಾದವರೇ, ನನ್ನ ಒಂದು ಅಭಿಪ್ರಾಯ ಏನಂದ್ರೆ, ನೀತಿವಂತರಾಗಿ ಜೀವನ ಮಾಡಿ. ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟವರೆಲ್ಲರೂ ನೀತಿವಂತರೇ. ಆದರೆ ಮನುಷ್ಯರು ಅನೀತಿವಂತರಾದ ಮಾತುಗಳನ್ನು ಆಡಿ ಅವನನ್ನ ಏನ್ ಮಾಡ್ತಾರೆ, ಕೆಳಗಡೆ ತಳ್ತಾರೆ. ಆದರೆ ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟ ನೀವಾಗ್ಲಿ ನಾವಾಗ್ಲಿ ಎಂದಿಗೂ ಏನ್ ಮಾಡಬಾರ್ದು, ಆ ನೀತಿಯಲ್ಲಿ ನಾವು ನಡೆಯುವುದಕ್ಕೆ ಬಿಟ್ಟು ಬಿಡಬಾರ್ದು. ನೋಡಿ, ವಾಕ್ಯ ಹೇಳ್ತದೆ, ಶಿಷ್ಟನ ನಂಬಿಕೆ ಆನಂದವು ಫಲವು.
ಏನು ನೀತಿವಂತನ ಏನಾದರೂ ಆನಂದವು ಫಲವಾಗಿರ್ತದೆ. ಹಾಲೆಲೂಯ. ನೋಡಿ, ಇನ್ನೊಂದು ವಾಕ್ಯ ಹೇಳ್ತದೆ, ಶಿಷ್ಟನು ನೀತಿವಂತನು ಎಂದಿಗೂ ಕದಲುವುದಿಲ್ಲ, ಶಿಷ್ಟನ ತುಟಿಯಲ್ಲಿ ಉಚಿತ ಆಲೋಚನೆ. ಈ ರೀತಿಯಾಗಿ ಪ್ರಿಯರಾದವರೇ, ನೀತಿವಂತನಿಗೆ ಬರುವಂಥ ಪ್ರತಿಫಲವನ್ನ ಈ ದಿನದಲ್ಲಿ ಅನೇಕರು ತಡೆಗಟ್ಟಬೇಕಂತಿದ್ದಾರೆ. ಒಳ್ಳೆ ಮುಂದೆ ನೋಡಬೇಕಾದ್ರೆ ಒಳ್ಳೆದನ್ನ ಮಾತಾಡ್ತಾರೆ, ಆದ್ರೆ ಹಿಂದೆ ನೋಡಿದ್ರೆ ಕೆಟ್ಟದನ್ನ ಬಯಸ್ತಾರೆ. ಮುಂದೆ ನೋಡಿದ್ರೆ ಒಳ್ಳೆ ರೀತಿಯಾಗಿ ಏನು ಜನಗಳನ್ನ ಜನಗಳ ಮುಂದೆ ತಮ್ಮನ್ನ ನೀತಿವಂತರಾಗಿ ತೋರ್ಪಡಿಸಿಕೊಳ್ಳುವುದಕ್ಕೆ ನಾನಾ ರೀತಿಯಾದ ಕಸರತ್ತುಗಳನ್ನು ನಡೆಸ್ತಾರೆ. ಆದರೆ ಪ್ರಿಯರಾದವರೇ, ನಾನು ನಿಮಗೆ ಹೇಳುವುದು ಏನಂದ್ರೆ, ದೇವರು ಆಶೀರ್ವದಿಸ್ಬೇಕು ಪ್ರತಿಯೊಬ್ಬ ಮನುಷ್ಯನನ್ನ. ಯಾವ ಮನುಷ್ಯನನ್ನ ಅವಲಂಬಿಸಿಕೊಂಡು ಹೋಗಬೇಡಿ. ದೇವರು ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಆತನು ಆತನದೇ ಆದಂಥ ಒಂದು ಉದ್ದೇಶಗಳನ್ನು ಇಟ್ಟಿರ್ತಾನೆ, ಒಂದು ಕಾರ್ಯಗಳನ್ನು ಇಟ್ಟಿರ್ತಾನೆ. ಅದನ್ನ ನೀವು ಏನ್ ಮಾಡಿ ದೇವರ ಸನ್ನಿಧಾನದಿಂದ ಪಡ್ಕೊಳ್ಳಿ. ದೇವರ ಬಳಿಯಿಂದ ಆಶೀರ್ವಾದನ ಪಡ್ಕೊಳ್ಳುವಾಗ, ದೇವರ ಬಳಿಯಿಂದ ನಾವು ಹೆಚ್ಚಾದ ಕಾರ್ಯಗಳನ್ನು ಮಾಡುವಾಗ ನಮಗೆ ಹೊಗಳಿಕೆ ಬರ್ತದೆ. ಅವ್ರು ನಮ್ಮನ್ನು ಹೊಗಳ್ತಾರೆ, ಇವ್ರು ನಮ್ಮನ್ನು ಎತ್ಕೊಳ್ತಾರೆ. ಇಂಥ ಕಾರ್ಯಗಳೆಲ್ಲ ಯಾವತ್ತಿಗೂ ಎಂದಿಗೂ ಒಬ್ಬ ಮನುಷ್ಯನಿಗೆ, ಅಂದರೆ ದೇವರ ಮಕ್ಕಳಿಗೆ ಬರೋದಿಲ್ಲ. ಆದರೆ ದೇವರೊಬ್ಬರೇ ಏನು ಮಾಡಬೇಕು? ಆ ಮನುಷ್ಯನನ್ನ ಸ್ಥಿರಪಡಿಸಿ ಕಾಯುವುದಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಯಾಕಂದರೆ ನಾವು ಇಹಲೋಕದ ಸಂಸ್ಥಾನದವರಲ್ಲ, ಪರಲೋಕ ಸಂಸ್ಥಾನದವರು. ಇಹಲೋಕದವರು ಏನು ಮಾಡ್ತಾರೆ? ತಮ್ಮ ಸಂಸ್ಥಾನವನ್ನು ಕಟ್ಟಿಕೊಳ್ಳುವುದಕ್ಕೆ, ತನ್ನ ಕಮ್ಯುನಿಟಿಯನ್ನು ಬೆಳೆಸಿಕೊಳ್ಳುವುದಕ್ಕೆ ಪ್ರಯಾಸ ಪಡ್ತಾರೆ ಹೊರತು, ಆದರೆ ಪರಲೋಕದ ಸಂಸ್ಥಾನ ಹಾಗಲ್ಲ. ಅದು ಎಂದಿಗೂ ನೀತಿವಂತರನ್ನು ನೋಡಿ ಆಶೀರ್ವದಿಸುವಂತ ಕರ್ತನಾಗಿದ್ದಾನೆ. ಪ್ರಿಯರಾದವರೇ, ನೀತಿವಂತನಲ್ಲಿ ಬೆಳೆಯುವುದಕ್ಕೆ ಪ್ರಯಾಸ ಪಡಿ. ಯಾವಾಗಲೂ ಎಂದಿಗೂ ನಿರಾಸೆಗೊಳ್ಳಬೇಡಿ. ನಿಶ್ಚಯವಾಗಲೂ ದೇವರು ನಿಮಗೆ ಪ್ರತಿಫಲವನ್ನ ಕೊಡ್ತಾರೆ. ದೇವರ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಈ ದಿನದಲ್ಲಿ ಸ್ವಾಮಿ, ವಾಕ್ಯವನ್ನ ಕೇಳಿದಂಥ ಪ್ರತಿಯೊಂದು ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡು. ನೀತಿವಂತರಾಗಿ ಜೀವಿಸುವಿ. ಅವರಿಗೆ ನೀತಿವಂತರಾಗಿ ಬರುವಂಥ ಪ್ರತಿಫಲವನ್ನು ತಪ್ಪಿಸದೆ ಅವರನ್ನ ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮನ್ನು ಪ್ರತಿಯೊಬ್ಬರನ್ನು ಆಶೀರ್ವದಿಸಲಿ. ದೇವರಿಗೆ ಕೋಟಿ ಸ್ತೋತ್ರ. ನೀವು ಪ್ರತಿಯೊಬ್ಬೊಬ್ಬರು ನೀತಿವಂತರಾಗಿದ್ದೀರಾ. ಕರ್ತನ ನಿಶ್ಚಯವಾಗಲು ಆಶೀರ್ವದಿಸ್ತಾರೆ, ಯಾವ ಸಂಶಯವಿಲ್ಲ. ಆಮೇನ್.